ದ್ವೇಷದಿಂದ ದ್ವೇಷವನ್ನು ಎಂದೂ ಗೆಲ್ಲಲಾಗದು. ಪ್ರೀತಿಯಿಂದ ದ್ವೇಷವನ್ನು ಗೆಲ್ಲಬಹುದು. ಗೌತಮ ಬುದ್ಧ. ಅನ್ನ ಉಣ್ತಿದ್ದವರು ಶ್ರೀಮಂತರು ಮಾತ್ರ ಆ ಒಂದು ಕಾಲದಲ್ಲಿ ಅಲ್ವಾ? ನಾವು ಹುಡುಗರಾಗಿದ್ದಾಗಲೇ ಅನ್ನ ಸಿಗ್ತಿಲ್ಲ ನಮಗೆ. ಈಗ ನೋಡಿ ಎಷ್ಟು ಜನ ಇಲ್ಲಿ ಇದಾರೆ ಗೊತ್ತಿಲ್ಲ ನನಗೆ. ನೀರಾವರಿ ಜಮೀನುಗಳಿಲ್ದಿದ್ದವರು, ಕೂಲಿ ಮಾಡ್ಕ ಮಾಡ್ತಕ್ಕಂಥವ್ರು, ಅನ್ನ ಉಣ್ತಿದ್ದದ್ದು ನೆಂಟರುಗಳು ಬಂದ್ರೆ ಹಬ್ಬ ದಿನಗಳಲ್ಲಿ ಮಾತ್ರ ಅಲ್ವಾ? ನಾನೇನೆ ಹುಡುಗನಾಗಿದ್ದಾಗ ಹಬ್ಬದ ದಿನಗಳು ನೆಂಟರು ಬಂದ್ರೆ ಮಾತ್ರ ಮನೆಗಳಿಗೆ ಅನ್ನ ಉಣ್ತಿದ್ದು. ಇಲ್ಲದೆ ಹೋದ್ರೆ ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ ತಿನ್ನೋದು. ನಮ್ಮ ಅಜ್ಜಿ ಹೇಳ್ತಿದ್ಲು, ನಮ್ಮ ತಾಯಿಯವ್ರ ತಾಯಿ, ಏಯ್ ಬಾಯಿ ತುಂಬ ಅನ್ನ ಹೊಟ್ಟೆ ತುಂಬ ಹಿಟ್ಟು ಅಂತ ಹೇಳ್ತಿದ್ಲು. ಬಹಳ ಜನ ಪಾಪ ಈ ಜಮೀನು ಇಲ್ಲದವರು, ಕೂಲಿ ಮಾಡೋರು, ತರಿ ಜಮೀನು ಇಲ್ಲದೆ ಇದ್ದವರು, ಅವರು ಯಾರು ಮನೆ ಮುಂದೆ ಅನ್ನ ಮಾಡ್ತಾರೆ ಅವ್ರ ಮನೆ ಮುಂದೆ ಕಾಯ್ಕೊಂಡು ನಿಂತ್ಕೊಳ್ಳೋರು. ಅವ್ರ ಮಕ್ಕಳಿಗೆ ಕಾಯಿಲೆ ಬಂದ್ರೆ ಅನ್ನ ಅನ್ನಕ್ಕೋಸ್ಕರ ಕಾಯ್ಕೊಳ್ಳೋರು. ಅದು ನನ್ ನಾನು ಸ್ವತಃ ಕಣ್ಣಾರೆ ನೋಡಿದ್ದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಇನ್ನೊಬ್ಬರ ಮನೆ ಮುಂದೆ ಹೋಗಿ ಅನ್ನಕ್ಕೋಸ್ಕರ ಕೈಯೊಡ್ಡಬಾರ್ದು ಅಲ್ವಾ? ಯಾರು ಕೈಯೊಡ್ಡಬಾರ್ದು. ನಮ್ಮ ಹಳ್ಳಿ ಭಾಷೆಯಲ್ಲಿ ಮರಳೊಡ್ಬಾರ್ದು. ಅದಕ್ಕೋಸ್ಕರ ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿದ್ದು. ಈಗ ಹತ್ತು ಕೆ ಜಿ ಮಾಡಿದ್ದೀವಿ.